ಎನ್ನ ಮಸ್ತಕದ ಮೇಲೆ ತಮ್ಮ ದಿವ್ಯ ಹಸ್ತವನ್ನಿಟ್ಟು ಎನ್ನ ಬಾಳಿಗೆ ಬೆಳಕಾಗಿ ಎನ್ನ ಜೀವನದಲ್ಲಿ ಸರಳತೆಯ ಮಹಾಮಂತ್ರವನ್ನು ಬೋಧಿಸಿದ ಎನ್ನ ಪರಮಾರಾಧ್ಯ ಗುರುದೇವರನ್ನು ಮನ್ಮಂದಿರದಲ್ಲಿ ಸ್ಥಾಪಿಸಿಕೊಂಡು ಅವರ ಪದ್ಮಪಾದಗಳಿಗೆ ಭಕ್ತಿಯ ದಂಡವತ್ ಪ್ರಣಾಮಗಳನ್ನು ಸಲ್ಲಿಸಿ, ಬಸವಾದಿ ಪ್ರಮಥರನ್ನು, ಜ್ಞಾನಜ್ಯೋತಿ ಶ್ರೀಮನ್ ನಿಜಗುಣ ಶಿವಯೋಗಿವರನ್ನು, ಸಮರ್ಥ ಸದ್ಗುರು ಜಗದ್ಗುರು ಸಿದ್ಧಾರೂಢ ಅಪ್ಪಂಗಳನ್ನು, ನಾಡಿನ ಎಲ್ಲ ಸಂತ ಮಹಾತ್ಮರನ್ನು, ಅನುಭಾವಿ ದಾರ್ಶನಿಕರನ್ನು ಹೊನ್ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು ಹರನೇ ನರನಾಗಿ ಜೀವನದಲ್ಲಿ ಸುಖಿಯಾಗಿ ಇರುವುದು, ದೇವನ ಸ್ಮರಣೆಯನ್ನು ಮಾಡುವುದು ಹೇಗೆ ಅಂತ ನಡೆದು ತೋರಿಸುವುದಕ್ಕಾಗಿ ಆ ಭಗವಂತ ಆರೂಢ ಸಂಗನ ಬಸವನಾಗಿ ಅವತಾರವನ್ನು ತಾಳಿ ಕಾಯಕ ಯೋಗಿಯಾಗಿ, ಜ್ಞಾನ ರತ್ನವಾಗಿ, ದಾಸೋಹ ಮೂರ್ತಿಯಾಗಿ ಇಲ್ಲಿ ನೆಲೆಗೊಂಡು ಪೂಜೆಗೊಳ್ಳುತ್ತಿರುವಂಥ ಅಪ್ಪನ ದಿವ್ಯನಾಮವನ್ನು ಸ್ಮರಿಸಿ ಅವರು ಪಾದಸ್ಪರ್ಶ ಮಾಡಿದ ಈ ಪುಣ್ಯಭೂಮಿಗೆ ಭಕ್ತಿಯಿಂದ ಹಣೆ ಮಣೆದು ಆರೂಢ ಗುರು ಪರಂಪರೆಗೆ ಭಕ್ತಿಯಿಂದ ಸ್ಮರಿಸಿಕೊಂಡು ಸಮರ್ಥ ಸದ್ಗುರು ವೀರೇಶಪ್ಪಂಗಳ ಶ್ರೀಚರಣಗಳಿಗೆ ನತಮಸ್ತಕನಾಗಿ ಸದ್ಗುರುವರ್ಯರು, ಕರುಣಾಮೂರ್ತಿಗಳು, ವಾತ್ಸಲ್ಯಮಯಿಗಳು, ಭಕ್ತರ ಉದ್ಧಾರಕ್ಕಾಗಿ ಹಗಲಿರುಳೆನ್ನದೇ ತಮ್ಮನ್ನು ತಾವು ಭಕ್ತರಿಗೆ ಸಮರ್ಪಿಸಿದಂಥ ಜ್ಞಾನನಿಧಿಗಳಾದ ಶ್ರೀಮಠದ ಪರಮಪೂಜ್ಯ ನಿತ್ಯಾನಂದ ಶಿವಯೋಗಿಗಳ ದಿವ್ಯನಾಮವನ್ನು ಸ್ಮರಿಸಿ ಅವರ ದಿವ್ಯ ಚರಣಾರವಿಂದಗಳಿಗೆ ಭಕ್ತಿಯ ದಂಡವತ್ ಪ್ರಣಾಮಗಳನ್ನು ಸಲ್ಲಿಸಿ ಈ ವೇದಿಕೆಯ ಮೇಲೆ ಉಪದೇಶಾಮೃತವನ್ನು ಕರುಣಿಸಲು ಆಗಮಿಸಿ ಆಸೀನವನ್ನು ಅಲಂಕರಿಸಿದಂಥ ವಯೋವೃದ್ಧರು, ಜ್ಞಾನವೃದ್ಧರು, ಸರಳತೆಯ ಸಾಕಾರ ಮೂರ್ತಿಗಳಾದ ಚಿಂಚೋಳಿಯ ಅಪ್ಪಂಗಳ ಶ್ರೀಚರಣಗಳಿಗೆ ಭಕ್ತಿಯಿಂದ ಹಣೆಮಣೆದು ಜ್ಞಾನದಲ್ಲಿಯೂ ಹಾಗೂ ವಯಸ್ಸಿನಲ್ಲಿಯೂ ಶ್ರೇಷ್ಠರೆನಿಸಿಕೊಂಡು ಜೀವನದಲ್ಲಿ ಸರಳತೆಯನ್ನು ಅಳವಡಿಸಿಕೊಂಡು ನಿತ್ಯ ಆನಂದವನ್ನು ಅನುಭವಿಸಿ ನಮ್ಮ ಮೇಲೆ ವಿಶೇಷ ಕರುಣೆಯನ್ನು ತೋರಿಸಿದಂಥ ಪೂಜ್ಯ ದ್ವಯರಾದ ಆಸಂಗಿಹಾಳದ ಅಪ್ಪಂಗಳ ದಿವ್ಯ ಚರಣಾರವಿಂದಗಳಿಗೆ ಭಕ್ತಿಯ ದಂಡವತ್ ಪ್ರಣಾಮಗಳನ್ನು ಸಲ್ಲಿಸಿ, ಹಾಗೆಯೇ ಬಳಗಾನೂರದ ಅಪ್ಪಂಗಳ ಪುಣ್ಯಪಾದಗಳಿಗೆ ಭಕ್ತಿಯ ದಂಡವತ್ ಪ್ರಣಾಮಗಳನ್ನು ಸಲ್ಲಿಸಿ, ಆತ್ಮೀಯರು ಸರಳ ಸ್ವಭಾವದ ಸಂತರಾದಂಥ ವೈದ್ಯನಾಥ ಮಹಾರಾಜರಿಗೂ ಕೂಡ ಶರಣೆಂದು, ಇಲ್ಲಿಯವರೆಗೆ ಸುಂದರವಾಗಿ ಧ್ವನಿವರ್ಧಕವನ್ನು ಅಳವಡಿಸಿಕೊಟ್ಟಂಥ ಗುಂದಿಗೆಯ ಶ್ರೀಶೈಲ ಗುರುಗಳಿಗೂ ಕೂಡ ಶರಣೆಂದು, ಸುಂದರವಾಗಿ ಕಾರ್ಯಕ್ರಮದ ನಿರೂಪಣೆಯನ್ನು ಮಾಡ್ತಾ ಬಂದಂಥ ಆತ್ಮೀಯರಾದ ನಾಗರಾಜ್ ಸರ್ ಅವರಿಗೂ, ಕಮಿಟಿಯ ಎಲ್ಲ ಪ್ರಮುಖರಿಗೂ, ಕಾರ್ಯಕರ್ತರಿಗೂ ಹಾಗೂ ಗುರುವಿನ ಜಾತ್ರೆಯಲ್ಲಿ 11 ದಿನಗಳವರೆಗೆ ನಿರಂತರವಾಗಿ ಭಕ್ತಿಯ ಸುದೆಯನ್ನು ಸವಿದು ಅಪ್ಪನ ಆಶೀರ್ವಾದವನ್ನು ಪಡೆದು ಜನ್ಮ ಪಾವನ ಮಾಡ್ಕೋಬೇಕು ಅಂತ ಸದು ಹೃದಯದ ಹಂಬಲವನ್ನಿಟ್ಟುಕೊಂಡು 11 ದಿನಗಳವರೆಗೆ ನಿರಂತರವಾಗಿ ಅಧ್ಯಾತ್ಮದ ಪ್ರವಚನವನ್ನು ಆಲಿಸಿದಂಥ ಎಲ್ಲ ಶರಣರೇ, ಶರಣೆಯರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಅನಂತ ಶರಣ ಶರಣಾರ್ಥಿಗಳು. ನಾನು ಮೊದಲನೇ ದಿವಸ ಹೇಳಿದ್ದೆ, ಪ್ರಾರಂಭಕ್ಕೆ ಒಂದು ಮಾತನ್ನು ಹೇಳಿದ್ದೆ. ಏನು ಅಂದರೆ, ಪ್ರವಚನದ ಪ್ರಾರಂಭ ಮತ್ತು ಮಹಾಮಂಗಲ ದಿವಸ ಪ್ರವಚನಕಾರರದು ಕೇಳೋದಿರೋದಿಲ್ಲ. ಸುಮ್ಮನೆ ಮೊದಲನೇ ದಿವಸ ಪ್ರಾರಂಭಕ್ಕೆ ಪ್ರಸ್ತಾವನೆ ಮಾಡೋದಿರ್ತದೆ, ಕೊನೆಯ ದಿವಸ ಧನ್ಯವಾದ ಹೇಳೋದಿರ್ತದೆ, ಎರಡೇ ಅದು. ಇವತ್ತು ನಾನು ವಿಷಯಕ್ಕೆ ಮುಟ್ಟೋದೇ ಇಲ್ಲ. ಮುಟ್ಟೋದ್ರೆ ಯಾಕಂದ್ರೆ ಬಿಡಂಗಿಲ್ಲ ಅದು. ಅದಕ್ಕೆ ದೂರ ಎಷ್ಟು ಇರ್ತೀವಿ ಅಷ್ಟು ಚಲೋ. ಜೀವನದೊಳಗೂ ಕೂಡ ಹಂಗೆ ಅದ. ಕೆಲವೊಂದು ವಿಷಯಕ್ಕೆ ಸಮೀಪಕ್ಕೆ ಹೋದಿವಿ ಅಂದ್ರೆ ದುಃಖ ಕೊಡ್ತಾವ, ಸುಮ್ಮನೆ ದೂರ ಇದ್ದೀವಿ ಅಂದ್ರೆ ಆನಂದ ಕೊಡ್ತಾವ. ಅಧ್ಯಾತ್ಮವೂ ಕೂಡ ಹಾಗೆ ಅದ. ಹೀಗಾಗಿ ಪುಣ್ಯಾತ್ಮರೇ, ಇವತ್ತು ನಾನೇನು ಮಾಡ್ತೀನಿ ಅಂದ್ರೆ ಒಂದು 10 ನಿಮಿಷ ನಿಮಗೆಲ್ಲ ಧನ್ಯವಾದ ಹೇಳೋದಷ್ಟೇ. ಹಂಗಂತ ಬರೀ ಧನ್ಯವಾದ ಹೇಳಿದ್ರೆ ಅದಕ್ಕೆ ಗೌರವ ಇರೋದಿಲ್ಲ. ಏನಾರೇ ಒಂದಿಷ್ಟು ಹೇಳಿ ಧನ್ಯವಾದ ಹೇಳಬೇಕಲ್ಲ. ಏನು ಹೇಳೋದು ಅಂದರೆ, 11 ದಿವಸಗಳವರೆಗೆ ಏನು ಕೇಳ್ಕೊಂಡು ಬಂದೀವಲ್ಲ, ನೀವು ವಾರ್ತೆಗಳನ್ನು ನೋಡ್ತಿರ್ಬೇಕು ಬಹುಶಃ TV ಒಳಗೆ, ನಮ್ಮ ಶರಣರು ನೋಡ್ತಿರ್ಬೇಕು ಪ್ರಾಯಶಃ, ನಮ್ಮ ಅವುಗಳಂತೂ ಧಾರಾವಾಹಿ ನೋಡ್ತಾರೆ. ವಾರ್ತೆಗಳೇನಿರ್ತಾವ, ಮುಖ್ಯಾಂಶಗಳು ಅಂತಿರ್ತಾವ, ವಿಸ್ತಾರ ಇರ್ತದೆ, ಕೊನೆಗೆ ಮುಖ್ಯಾಂಶಗಳು ಹೇಳ್ತಾರೆ. ಹಾಗೆಯೇ ಈ 11 ದಿವಸಗಳವರೆಗೆ ನಾವು ಆ ಅಧ್ಯಾತ್ಮದಿಂದ ಏನು ಕಲಿತೀವಿ ಅನ್ನೋದು ಒಂದು ಮಾತಿನೊಳಗೆ ಹೇಳಿ ಮುಗಿಸ್ತೀನಿ ಅಷ್ಟೇ. ಸುಮ್ಮನೆ ವ್ಯಾಸ ಮಹರ್ಷಿಗಳ ಹೆಸರು ತಾವೆಲ್ಲ ಕೇಳಿರಿ, ಬಹಳ ದೊಡ್ಡ ಮಹರ್ಷಿಗಳು ಅವರು. ವ್ಯಾಸರಂದ್ರೆ ಅದು ಜ್ಞಾನ, ಅದು ಆ ಜ್ಞಾನದ ಮುಂದೆ ಇನ್ನೇನೂ ಇಲ್ಲ. ಜ್ಞಾನದ ಮುಂದೆ ದೇವರು ಕೂಡ ಸಣ್ಣವನಾಗಿ ತೋರ್ತಾನ. ಯಾಕಂದ್ರೆ ದೇವರನ್ನ ಪರಿಚಯ ಮಾಡಿಸುವುದೇ ಜ್ಞಾನದ. ಹೀಗಾಗಿ ವ್ಯಾಸ ಮಹರ್ಷಿಗಳು ಸುಮ್ಮನೆ ಹಾಯ್ದು ಹೋಗ್ತಿದ್ರು. ಹೋಗ್ಬೇಕಾದ್ರೆ ಒಬ್ಬ ರೈತ ತನ್ನ ಹೊಲದೊಳಗೆ ಕೆಲಸ ಮಾಡ್ತಿದ್ದ, ನೇಗಿಲ ಹೊಡಿತಿದ್ದ. ವ್ಯಾಸ ಮಹರ್ಷಿಗಳು ಹೋಗ್ತಾ ಹೋಗ್ತಾ ಬಿಸಿಲಿನ ಬೇಗೆ ಅವರಿಗೊಂದಿಷ್ಟು ಆಯಾಸ ಅನ್ನಿಸ್ತು.
ಆ ರೈತನ ಹೊಲದೊಳಗೆ ಒಂದು ಸುಂದರ ಮಾವಿನ ಗಿಡ, ಆ ಗಿಡದ ಕೆಳಗೆ ಹೋಗಿ ವ್ಯಾಸರು ಕುಂತರು. ಈ ರೈತ ಬಂದ. ರೈತ ಬಹಳ ಒಳ್ಳೆಯವ. ಧರ್ಮ ಎಲ್ಲಿಯಾದ್ರೂ ಉಳಿದಿದ್ರೆ ಅದು ಹಳ್ಳಿಯೊಳಗಷ್ಟೇ ಉಳಿದದ. ಸಂಸ್ಕಾರ ಧರ್ಮ ಸಿಟಿಯೊಳಗೆ ಸಿಗೋದಿಲ್ಲ ಅದು. ಈ ರೈತ ಬಂದು ಯಾರೋ ಒಬ್ಬ ಅತಿಥಿಗಳು ಬಂದಾರ ನನ್ನ ಹೊಲಕ್ಕಂತ ತಿಳ್ಕೊಂಡು ಅವನ ಹತ್ತಿರ ಇರುವಂಥ ತತ್ರಾಣಿಯೊಳಗಿನ ನೀರ ಕೊಟ್ಟು ಆದರ ಆತಿಥ್ಯವನ್ನು ಕೊಟ್ಟು ಕೇಳ್ದ, ಮಹಾತ್ಮರೇ ನಿಮ್ಮ ಹೆಸರೇನು ಅಂದ. ಅವಾಗ ಈ ಮಹಾತ್ಮರಂತಾರ, ಅಪ್ಪ ನನ್ನ ಹೆಸರು ವ್ಯಾಸ ಅಂತ ಕರೀತಾರ. ವ್ಯಾಸರ ಹೆಸರು ಕೇಳಿದಾಗ ರೈತನಿಗೆ ಎಷ್ಟು ಖುಷಿ ಆಯಿತು ಅಂದ್ರೆ, ಅದುವರೆಗೂ ಆತ ವ್ಯಾಸರ ಹೆಸರು ಕೇಳಿದ್ದ, ದರ್ಶನ ಆಗಿರಲಿಲ್ಲ. ವ್ಯಾಸರು ಬಹಳ ದೊಡ್ಡವರು, 18 ಪುರಾಣಗಳನ್ನು ಬರೆದಂಥ ಮಹಾತ್ಮರು. ಬಹಳ ಸಂತೋಷಪಟ್ಟ ಆತ ಹೇಳ್ದ, ಮಹಾತ್ಮರೇ ಇದುವರೆಗೆ ನಿಮ್ಮ ಹೆಸರು ಕೇಳಿದ್ದೆ, ಆದರೆ ನಿಮ್ಮ ದರ್ಶನ ಆಗಿರಲಿಲ್ಲ ನನಗೆ. ಇವತ್ತು ಬಹಳ ಸಂತೋಷ ಅನಿಸ್ತದ ನನಗೆ, ನಿಮ್ಮನ್ನ ಕೇಳಿ, ನಿಮ್ಮನ್ನ ನೋಡಿ, ನಿಮ್ಮ ಆಧ್ಯಾತ್ಮವನ್ನು ಅನುಭವಿಸಿ ಮುಕ್ತರಾದವರು ಸಾಕಷ್ಟು ಜನ ಅದಾರೆ. ನಾನೂ ಮುಕ್ತನಾಗಬೇಕು ಅಂತ ಆಸೆ ಅದ. ಆದರೆ ಪುಣ್ಯಾತ್ಮರೇ, ನಿಮ್ಮ 18 ಪುರಾಣಗಳನ್ನು ಕೇಳುವಷ್ಟು ಸಮಯ ನನಗಿಲ್ಲ. ಅದಕ್ಕಾಗಿ ನಾನು ಉದ್ಧಾರ ಆಗಬೇಕು, ನನಗೆ ಸಮಯ ಇಲ್ಲ. ನೀವು ಬರೀ ಒಂದು ಮಾತಿನೊಳಗೆ ನನಗೆ ಉದ್ಧಾರ ಮಾಡಬೇಕು, ಅಂಥದ್ದೊಂದು ಯಾವ ಮಾತದ ಹೇಳ್ರಿ, ನಾನು ಉದ್ಧಾರ ಆಗುವಂಥದ್ದು ಅಂದರು. ಅಂದಾತ ವ್ಯಾಸರಂತಾರ, ಅಲ್ಲ ಜೀವನ ಪೂರ್ತಿ ಕೇಳಿದ್ರು ಉದ್ಧಾರ ಆಗೋದಿಲ್ಲ, ಒಂದ ಮಾತಿನೊಳಗೆ ಇವನಿಗೆ ಹೆಂಗೆ ಉದ್ಧಾರ ಮಾಡೋದು ಅಂತ ವ್ಯಾಸರು. ಆದರೂ ಹೇಳಲಿಲ್ಲ ಅಂದ್ರೆ ಇವ್ರಿಗೇನೂ ಬರೋದಿಲ್ಲ ಅಂತ ನಾವ. ಯಾಕಂದ್ರೆ ರೈತ ಮುಗ್ಧ, ಹೇಳಬೇಕಾದ್ರೆ ಒಂದು ಮಾತಿನೊಳಗೆ ಹೇಳಕ್ಕಾಗೋದಿಲ್ಲ, ಹೇಳದೆ ಇದ್ರೆ ವ್ಯಾಸರಿಗೆ ಬರೋದಿಲ್ಲ ಅಂತಂತಾನ, ಹೆಂಗ ಮಾಡ್ಲಿ ಅಂತ ವಿಚಾರ ಮಾಡಿ ಜ್ಞಾನಿಗಳು ಒಂದ ಒಂದು ಮಾತಿನೊಳಗೆ ಜೀವನದ ಸಾರವನ್ನ ಹೇಳಿದ್ರು ಆ ರೈತನಿಗೆ. ಏನು ಹೇಳಿದ್ರು ಅಂದ್ರೆ ಬಹಳ ಸುಂದರವಾಗಿ ಹೇಳ್ತಾರೆ ಅವರು, ವ್ಯಾಸಸ್ಯ ವಚನದ್ವಯಂ ಅಷ್ಟಾದಶು ಪುರಾಣೇಶು ವ್ಯಾಸಸ್ಯ ವಚನದ್ವಯಂ ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ ಅಂತ ಒಂದು ಮಾತು ಹೇಳಿದ್ರು. ಹೇ ರೈತನೇ ಕೇಳಪ್ಪ, ಜೀವನದೊಳಗ ಶಾಸ್ತ್ರ, ಪುರಾಣ, ವೇದ, ಉಪನಿಷತ್ತ ಏನೆಲ್ಲ ಅಧ್ಯಯನ ಮಾಡಿದ್ರು ಕೊನೆಗೆ ಒಂದೇ ಒಂದು ತಿಳ್ಕೊಳ್ಳೋದದ, ಪಾಪ ಯಾವುದು, ಪುಣ್ಯ ಯಾವುದು. ಜೀವನ ಪೂರ್ತಿ ಕಲಿಯೋದು ಇದನ್ನೇ ಅದ. ಅದನ್ನು ನಾನು ನಿನಗೆ ಒಂದು ಮಾತಿನೊಳಗೆ ಹೇಳ್ತೀನಿ ತಿಳ್ಕೋ. ಅಷ್ಟಾದಶು ಪುರಾಣೇಶು ವ್ಯಾಸಸ್ಯ ವಚನದ್ವಯಂ. 18 ಪುರಾಣ ಬರೆದಂಥ ವ್ಯಾಸ ಮಹರ್ಷಿಗಳು ಒಂದು ಮಾತಿನೊಳಗೆ ಉತ್ತರವನ್ನು ಹೇಳಕತ್ತಾರೆ, ಪರೋಪಕಾರಾಯ ಪುಣ್ಯಾಯ ಪರಪೀಡನಂ ಪಾಪಾಯ. ನೋಡು, ನೀನು ಒಂದಿಷ್ಟು ಯಾರಿಗಾದರೂ ಉಪಕಾರ ಮಾಡದಿ ಅಂದ್ರೆ ಅದು ಪುಣ್ಯ ಅದ.
ಯಾರಾದರೂ ಹಸಿದು ಬಂದವರಿಗೆ ಒಂದು ತುತ್ತ ಅನ್ನ ಕೊಟ್ಟಿ ಅಂದ್ರೆ ಅದು ಪುಣ್ಯ ಬರ್ತದ. ಯಾರಾದರೂ ಜೀವನದೊಳಗೆ ಒಂದಿಷ್ಟು ನೊಂದುಕೊಂಡು ಜೀವನದೊಳಗೆ ದುಃಖ ಅನುಭವಿಸ್ತಿದ್ರು ಅಂದ್ರೆ ಅವರಿಗೆ ಒಂದೆರಡು ಸಾಂತ್ವನದ ಮಾತು ಹೇಳಿ, ಧೈರ್ಯದ ಮಾತು ಹೇಳಿ, ನೀತಿಯ ಪಾಠ ಕಲಿಸಿಕೊಟ್ರೆ ಪುಣ್ಯ ಅದ. ಪುಣ್ಯ ಮತ್ತೆಲ್ಲಿಯೂ ಇಲ್ಲ. ಅದನ್ನೇ ಬಸವಾದಿ ಶರಣರು ಕೂಡ ಹೇಳಿದ್ರು, ಪುಣ್ಯ ಪಾಪವೆಂಬುದು ತಮ್ಮ ಇಷ್ಟ ಕಂಡಿರಿ. ನಮ್ಮ ಕೈಯೊಳಗ ಅದ ಪುಣ್ಯ ಪಾಪ. ಮೇಲೆಲ್ಲೋ ಸ್ವರ್ಗದಿಂದ ಮಳಿ ಥರ ಬೀಳಂಗಿಲ್ಲ ಅದು. ಅಥವಾ ಕಾಣದ ಸ್ವರ್ಗ ನರಕದ ಕಲ್ಪನೆ ನಮಗ ಕೊಡ್ಲಿಲ್ಲ ಬಸವಾದಿ ಶರಣರು. ಕಾಣದ ಸ್ವರ್ಗ ನರಕ ಹೇಳಲಿಲ್ಲ. ಅವ್ರು ಏನು ಹೇಳಿದ್ರು ಅಂದ್ರೆ, ಇರುವವರೆಗೂ ನಾವು ಏನು ಎಲ್ಲರ ಮಧ್ಯದೊಳಗೆ ಇರ್ತೀವಲ್ಲ, ಸಂತೋಷದಿಂದ, ಅನ್ಯೋನ್ಯದಿಂದ, ಪ್ರೀತಿಯಿಂದ ಇದ್ರೆ ಆ ಸ್ವರ್ಗ ಇಲ್ಲೇ ಅದ ಅಂತ ಹೇಳಿದ್ರು ಅವರು. ಅದಕ್ಕೆ ವ್ಯಾಸರು ಹೇಳ್ತಾರೆ, ಅಪ್ಪ ಪುಣ್ಯದ ಮಾರ್ಗವನ್ನು ನೀನು ಅನುಸರಿಸು, ಮತ್ತೊಬ್ಬರಿಗೆ ಕೆಟ್ಟದ್ದು ಮಾಡಬೇಡ. ಯಾರದಾದ್ರೂ ಕಣ್ಣೀರ ಒರೆಸದೆ ಅಂದ್ರೆ ಪುಣ್ಯ ಬರ್ತದ, ಯಾರ ಕಣ್ಣೊಳಗಾದ್ರೂ ನೀನು ನೀರ ತರಿಸದೆ ಅಂದ್ರೆ ಅದು ಪಾಪ ಬರ್ತದ. ಒಬ್ಬರ ಮನಸ್ಸನ್ನು ನೋಯಿಸದೆ ಅಂದ್ರೆ ಪಾಪ ಬರ್ತದ. ಇನ್ನೊಬ್ಬರಿಗೆ ಕೆಟ್ಟದ್ದು ಮಾತಾಡದೆ ಅಂದ್ರೆ ಪಾಪ ಬರ್ತದ. ಅನ್ಯರ ನಿಂದ ಮಾಡದೆ ಅಂದ್ರೆ ಪಾಪ ಬರ್ತದ. ಅವರ ಪಾಪ, ಅವರ ಪುಣ್ಯ ಅವರ ಜೊತೆಗೆ ಇರಲಿ. ಇನ್ನೊಬ್ಬರದ ನಿಂದ ಮಾಡಬೇಡ, ಮಾತಾಡೋದಾದ್ರೆ ಒಳ್ಳೆಯದು ಮಾತಾಡು, ಭಗವಂತನ ನಾಮವನ್ನು ಸ್ಮರಿಸು, ಸಂಗನ ಬಸವ ಅನ್ನು, ನಿತ್ಯಾನಂದ ಶಿವಯೋಗಿ ಅನ್ನು, ಇದ ಅದಪ್ಪ ಜೀವನದೊಳಗೆ ಮತ್ತೇನು ಇಲ್ಲ ಅಂತ ವ್ಯಾಸರು ಒಂದು ಮಾತಿನೊಳಗೆ ಹೇಳಿದ್ರು. ಹಾಗೆಯೇ ನಾವು 11 ದಿವಸಗಳವರೆಗೆ ಈ ಶಾಸ್ತ್ರವನ್ನು ಅಧ್ಯಯನ ಮಾಡೀವಿ. ಕೊನೆಗೆ ನಿಜಗುಣ ಶಿವಯೋಗಿಗಳದೊಂದು ಮೊದಲನೇ ದಿವಸನೂ ನಾನು ಹೇಳಿನ ಅನಿಸ್ತದೆ, ಅಥವಾ ಮಧ್ಯದೊಳಗೆ ಹೇಳಿರ್ಬೇಕು. ನಿಜಗುಣ ಶಿವಯೋಗಿಗಳ ಉದ್ದೇಶ ಏನು ಅಂದ್ರೆ ಭಾಷಾ ಪಾಂಡಿತ್ಯ ಪ್ರದರ್ಶನ ಮಾಡುವುದು ಅವರ ಉದ್ದೇಶವಾಗಿರಲಿಲ್ಲ. ಇದು ದೊಡ್ಡಪ್ಪಗಳು ಹೇಳಿದ್ದಿದು. ಆಗಿನ ಕಾಲದೊಳಗೆ ಈ ಭಾಷೆ ಚಾಲತಿಯೊಳಗಿತ್ತು, ಸಾಮಾನ್ಯರು ಆಡುವಂಥ ಭಾಷೆ ಇದು. ಸಾಮಾನ್ಯರಿಗೆ ತಿಳಿಲಂತರ ಈ ಭಾಷೆಗಳನ್ನು ಪದ ಬಳಕೆ ಮಾಡ್ಯಾರೇ ವಿನಃ ಅವರು ಜ್ಞಾನಿಗಳು, ಭಾಷಾ ಪಂಡಿತರು ಅನಿಸ್ಕೋಬೇಕಂತ ಅವರು ಮಾಡಿಲ್ಲ. ಹೀಗಾಗಿ ನಿಜಗುಣ ಶಿವಯೋಗಿಗಳ ಉದ್ದೇಶ ಏನಂದ್ರೆ ಜೀವನದೊಳಗೆ ಆನಂದವನ್ನು ಅನುಭವಿಸಿ, ಸತ್ಯ ದರ್ಶನವನ್ನು ಮಾಡಿಕೊಡ್ರಿ, ದೇವರನ್ನ ನಂಬ್ರಿ, ತಂದೆ ತಾಯಿಗಳನ್ನ ಪ್ರೀತಿಸ್ರಿ. ಪುಣ್ಯ ಏನದ ನಮಗ? ತಂದೆ ತಾಯಿಗಳೇ ಜೀವಂತವಾಗಿ ಕಾಣುವ ದೇವರದಾರ. ಕಾಣದ ದೇವರ ಕಲ್ಪನಾ ನಾವು ಮಾಡ್ಕೊಂತೀವಿ, ಮಾಡ್ಕೋಬಾರ್ದಂತಲ್ಲ. ನಾನು ದೇವರ ಬಗ್ಗೆ ಯಾವಾಗಲೂ ಹೇಳ್ತಿರ್ತೀನಿ. ಆದರೆ ಈ ದೇವರನ್ನ, ಗುಡಿಯೊಳಗಿನ ದೇವರನ್ನ ನಾವು ಯಾವಾಗ ಕಾಣ್ತೀವಿ ಅಂದ್ರೆ ತಂದೆ ತಾಯಿಗಳು ನಮಗೆ ಜನ್ಮ ಕೊಟ್ಟಾರಂತ ಸಂಗನ ಬಸವನ ಗುಡಿಗೆ ಬರಾಕತ್ತೀವಿ ನಾವು. ಅವರು ಬೆಳೆಸ್ಯಾರಂತ ನಾವು ಬೆಳೆದೀವಿ, ಅವರು ಕಲಿಸ್ಯಾರಂತ ನಾವು ಕಲ್ತೀವಿ, ಏನೇನೋ ಆಗಿವಿ. ಸಮಯ ಇಲ್ಲ ನನಗೆ. ಹೀಗಾಗಿ ಪುಣ್ಯಾತ್ಮರೇ, ತಂದೆ ತಾಯಿಗಳನ್ನು ಪ್ರೀತಿಸ್ರಿ, ಇದು ಪುಣ್ಯ ಬರ್ತದ. ಗುರುಗಳನ್ನ ನಂಬ್ರಿ, ಜೀವನದೊಳಗೆ ಮುಕ್ತಿ ಹೊಂದುತ್ತೀರಿ. ದೇವರದಾನ ಅಂತ ನಂಬ್ರಿ, ಆತ ಸಂಗನ ಬಸವ ಅದಾನ ಅಂತ ನಂಬ್ರಿ, ಅವ ತ್ರಿಕಾಲ ಬಾಧ್ಯನದಾನ. ನೀವು ಗುಡಿಗೆ ಬರ್ಬೇಕಂತಿಲ್ಲ, ಕುಂತಾಗ, ನಿಂತಾಗ, ಮಲಗುವಾಗ, ಕೆಲಸ ಮಾಡುವಾಗ, ರೊಟ್ಟಿ ಮಾಡುವಾಗ, ಏನೇನು ಮಾಡ್ತೀರಿ ಅವಾಗ ಸಂಗನ ಬಸವ ಸಂಗನ ಬಸವ ಅನ್ರಿ. ಅವ ಎಲ್ಲಿ ಬರ್ತಾನೆ ನಿಮ್ಗೆ? ನೀವು ಕೆಲಸ ಮಾಡ್ಕೋಂತ ಇದ್ದಲ್ಲೇ ಬಂದು ನಿಮಗೆ ದರ್ಶನ ಕೊಡ್ತಾನ. ಇದನ್ನ ಕಲೀರಿ. ಯಾಕಂದ್ರೆ ದೇವ್ರದಾನ, ದೇವ್ರಿಲ್ಲ ಅಂದ್ರೆ ಜಗತ್ತ ನಡೀದಿಲ್ಲ. ಎಲ್ಲರೂ ಹೇಳ್ತಾರೆ ಎಲ್ಲದನ ಏನದನ ಅಂತ. ಸುಮ್ಮನೆ ನಾವ ಮಾಡಿದ ಒಂದು ತಗಡಿನ ಬಸ್ ಡ್ರೈವರ್ ಇಲ್ಲ ಅಂದ್ರೆ ಹೋಗುದಿಲ್ಲ. ಇದನ್ನು ವಿಸ್ತಾರವಾಗಿ ಹೇಳುದಿಲ್ಲ ನಾನು. ಆದ್ರೆ ಈ ಜಗತ್ತ ಅನ್ನುವಂಥ ಒಂದು ಬಸ್ ಮಾಡ್ಯಾನಲ್ಲ ಭಗವಂತ, ಈ ಬಸ್ಸಿನೊಳಗೆ ನಾವು ನೀವೆಲ್ಲ ಪ್ರಯಾಣಿಕರಾಗಿ ಕುಂತೀವಿ. ನಮ್ಮ ಪ್ರಯಾಣ ನಾವು ಸಾಗಬೇಕಾಗಿತ್ತು ಅಂದ್ರೆ ದೇವರನ್ನು ಒಬ್ಬ ಡ್ರೈವರ್ ಅದನ, ಅವ ನಡೆಸ್ತಾನ, ನಾವು ನಡಿತೀವಿ. ಈ ಡ್ರೈವರ್ ಯಾರದನಂದ್ರೆ ಸಂಗನ ಬಸವ ಡ್ರೈವರ್ ಅದಾನ. ಇಷ್ಟು ತಿಳ್ಕೊಂಡ್ರೆ ಮುಗೀತು. ಪುಣ್ಯಾತ್ಮರೇ, ನೀವೆಲ್ಲ ಭಾಳ ಪುಣ್ಯಶಾಲಿಗಳಿದ್ದೀರಿ. ಯಾಕೆ ಪುಣ್ಯಶಾಲಿಗಳು ಅಂದ್ರೆ ಗುರು ಸಿಗೋದು ದುರ್ಲಭ, ಸಿಕ್ಕಾಗ ಬಹು ಸುಲಭ ಅಂತಾರೆ. ಗುರುವಿನ ಕರುಣ ಒಂದು ಆಗ್ಲಿಲ್ಲ ಅಂದ್ರೆ ಜೀವನನೇ ವ್ಯರ್ಥದ. ಅದಕ್ಕೆ ಬಸವ ತಂದೆ ಹೇಳಿದ, ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನಿನ್ನ ಬಿಟ್ಟು ಮತ್ಯಾರಿಲ್ಲವಯ್ಯ ಕೂಡಲ ಸಂಗಮ ದೇವ. ತಂದೆನೂ ಅವನೇ ಅದನ, ತಾಯಿಯೂ ಅವನೇ ಅದನ, ಗುರು ಅವನೇ ಅದನ, ಬಂಧು ಅವನೇ ಅದನ, ಎಲ್ಲ ಅವನೇ ಅದನೆ. ಗುರು ಕೃಪಾ ಪಡ್ಕೋರಿ ಪುಣ್ಯಾತ್ಮರೇ. ಇದು ಶ್ರೇಷ್ಠ ಜನ್ಮದಲ್ಲ. ಈ ಶ್ರೇಷ್ಠ ಜನ್ಮಕ್ಕೆ ಬಂದು ಗುರುಪುತ್ರರಾಗದೆ ಇದ್ರೆ ಸುಮಾರು, ಬಹಳ ಸುಮಾರು ಅಂತ ಹೇಳ್ಯಾರಲ್ಲ. ಅದಕ್ಕಾಗಿ ನೀವೆಲ್ಲರೂ ಗುರುಪುತ್ರರಾಗಬೇಕು, ನೀವೆಲ್ಲರೂ ನಿತ್ಯ ಗುರುವಿನ ದರ್ಶನ ಮಾಡ್ಕೋಬೇಕು, ಗುರುವಿನ ಅನುಗ್ರಹ ಪಡ್ಕೋಬೇಕು. ನೀವು ಇಲ್ಲಿ ನೋಡ್ರಿ ಎಷ್ಟು ಶ್ರೇಷ್ಠ ಗುರುಗಳದಾರ. ನಿತ್ಯಾನಂದ ಶಿವಯೋಗಿಗಳು ಬಹಳ ದೊಡ್ಡವರು. ಅವರ ಅಂತಃಕರಣ ಎಷ್ಟು ನಿರ್ಮಲ ಅದ, ಬಹಳ ನಿರ್ಮಲ ಮೂರ್ತಿಗಳದಾರ, ಬಹಳ ಅಂತಃಕರಣ ಮೂರ್ತಿಗಳದಾರ. ಅವ್ರನ್ನ ಎಷ್ಟು ಕೊಂಡಾಡಿದ್ರೂ ಕಡಿಮೆ ಅನಿಸ್ತದೆ. ಸುಮ್ಮನೆ ಮುಖದರ್ಶನ ಮಾಡಿದ್ರೆ ಆನಂದ ನಿರ್ಮಾಣ ಆಗ್ತದೆ. ನೋಡ್ರಿ ಅವರು, ನಾನು ಯಾವಾಗಲೂ ಹೇಳ್ತೀನಿ, ಶರಣರು ಹೇಗಿರ್ತಾರೆ ಅಂದ್ರೆ ಅವರು ಉರಿಯುವ ಜ್ಯೋತಿ ಇದ್ದಂಗೆ ಇರ್ತಾರೆ, ಉರಿಯುವ ಊದಿನ ಕಡ್ಡಿ ಇದ್ದಂಗೆ ಇರ್ತಾರೆ. ಜ್ಯೋತಿ ತನ್ನ ಮೈ ಸುಟ್ಕೋತದ, ಜಗತ್ತಿಗೆ ಬೆಳಕ ಕೊಡ್ತದೆ. ಊದಿನ ಕಡ್ಡಿ ತನ್ನ ಮೈ ಸುಟ್ಕೋತದೆ, ಜಗತ್ತಿಗೆ ಸುವಾಸನೆ ಕೊಡ್ತದೆ. ನಿತ್ಯಾನಂದ ಶಿವಯೋಗಿಗಳು ಹೇಗದಾರೆ ಅಂದ್ರೆ ಉರಿಯುವ ಜ್ಯೋತಿ ಅದಾರೆ. ಅವರು ತಮ್ಮ ಮೈ ಸುಟ್ಕೊಂಡು ಭಕ್ತರಿಗಾಗಿ ಬೆಳಕ ಕೊಡ್ಲಿಕತ್ತಾರೆ. ಹೆಂಗದ ನೋಡ್ರಿ, ಅವ್ರಿಗೆ ಆರಾಮಿರ್ಲಿಲ್ಲ. ನನಗೆ ಆರಾಮಿಲ್ಲ ಅಂತ ಗೊತ್ತಾಯ್ತು. ಮರುದಿವಸ ನಾನು ಬೆಳಗ್ಗೆ ಹೋದೆ, ಹೋಗಿ ಅಪ್ಪಗಳಿಗೆ ಅಂದೆ, ಹಾಸ್ಪಿಟಲ್ದೊಳಗೆ ಬುದ್ಧಿ ಈ ಸಲ ಪ್ರವಚನ ಮಾಡೋದು ಬೇಡ, ಸುಮ್ಮನೆ ಸಾಮಾನ್ಯವಾಗಿ ಇದನ್ನು ಮಾಡಿಕೊಂಡು ಮುಂದಿನ ವರ್ಷ ಮಾಡಿದ್ರಾಯ್ತ್ರಿಪ್ಪ, ಯಾಕಂದ್ರೆ ಆರೋಗ್ಯ, ತಮ್ಮ ಆರೋಗ್ಯ ಬಹಳ ಮಹತ್ವದ್ದು, ಬ್ಯಾಡ್ರಿಪ್ಪಾಜಿ ಅಂದಾಗ ಅಪ್ಪಗಳು ಒಂದೇ ಒಂದು ಮಾತು ಹೇಳಿದ್ರು. ನಾನು ಇದನ್ನು ಯಾಕೆ ಹೇಳ್ತೀನಿ ಅಂದ್ರೆ, ಗುರು ನಿಮಗಾಗಿ ಭಕ್ತರಿಗಾಗಿ ಏನು ಭಾವ ಇಟ್ಕೊಂಡಾರ ಅನ್ನೋದು ನಿಮಗೂ ಗೊತ್ತಾಗಬೇಕು. ಇದು ಹಾಸ್ಪಿಟಲ್ದೊಳಗೆ ಅಪ್ಪಗಳು ನನಗೊಂದು ಮಾತು ಹೇಳಿದ್ರು, ನೋಡ್ರಪ್ಪ, ಇದು ದೇಹ ಒಂದು ದಿವಸ ಬರ್ತದ, ಒಂದು ದಿವಸ ಹೋಗ್ತದ, ಇದರ ಮೇಲೆ ಯಾಕಷ್ಟ ವ್ಯಾಮೋಹದ ನಿಮಗ ಅಂದ್ರು. ಮಾಡವ ನಾ ಅದಿನೇನು, ನಾ ಮಾಡವಿಲ್ಲ.
ಮಾಡವ ಸಂಗನ ಬಸವಪ್ಪ ಅದಾನ, ಅವ ತಾನೇ ಮಾಡ್ತಾನ, ನಾನೇನದೀನಿ ನಿಮಿತ್ತ ಅದೀನಿ ಅಂದ್ರು. ಅದಕ್ಕಾಗಿ ನಾನು ಹಾಸ್ಪಿಟಲ್ದೊಳಗಿದ್ರೂ ಚಿಂತೆ ಇಲ್ಲ, ಮಠದೊಳಗಿದ್ರೂ ಚಿಂತೆ ಇಲ್ಲ. ನಮ್ಮ ಮಠದೊಳಗೆ ಯಾವಾಗಲೂ ನಾನು ಇದ್ರೂ ಚಿಂತೆ ಇಲ್ಲ, ಹೋದ್ರೂ ಚಿಂತೆ ಇಲ್ಲ. ಎಷ್ಟು ಇದು ನಿರ್ವಿಕಲ್ಪ ಭಾವ ಅಂತಾರೆ ಇದಕ್ಕೆ ಶಾಸ್ತ್ರೀಯ ಭಾಷೆಯೊಳಗೆ. ನಿರ್ವಿಕಲ್ಪ, ಯಾವುದೂ ಆಶೆ ಇಲ್ಲ. ಅವ್ರು ಹೇಳಿದ್ರು, ನಾನು ಇದ್ರೂ ಚಿಂತೆ ಇಲ್ಲ, ಇರದೇ ಇದ್ರೂ ಚಿಂತೆ ಇಲ್ಲ, ಏನೂ ಇಲ್ಲ. ನಮ್ಮ ಮಠದೊಳಗೆ ನಿರಂತರ ಜ್ಞಾನದಾಸೋಹ ನಡಿಬೇಕು, ನಿರಂತರ ಅನ್ನದಾಸೋಹ ನಡಿಬೇಕು. ಇದನ್ನು ನೀವು ನಡೆಸ್ಕೊಂಡು ಹೋಗ್ಬೇಕು. ಇದು ಪ್ರವಚನ ಸುಳ್ಳದ ಅನ್ನೋದು ತಲೆಗಿಂದ ತೆಗೆದು ಬಿಡ್ರಿ ಅಂತ ಹೇಳಿದ್ರು ನನಗೆ ಅವತ್ತು. ಎಷ್ಟು ನಿಮ್ಮ ಮೇಲೆ ಹಂಬಲ ಅದ ನೋಡ್ರಿ, ಅಪ್ಪಗಳಿಗೆ ಎಷ್ಟು ಕರುಣ ಅದ. ಅವರು ಇಂಥ ತಮಗ ದೇಹದ ಅನಾರೋಗ್ಯ ಇದ್ರೂ ಕೂಡ ಇಂಥ ಸುಂದರ ಕಾರ್ಯಕ್ರಮವನ್ನು ಮಾಡಿದ್ರು. ಅಪ್ಪಗಳನ್ನು ಎಷ್ಟು ಕೊಂಡಾಡಿದ್ರು ಕಡಿಮೆ ಆಗ್ತದೆ. ಮತ್ತೆ ಇವತ್ತು ನಾನು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅಪ್ಪಗಳ ಕುರಿತು ನಾನು ಶಬ್ದದೊಳಗೆ ಅದನ್ನು ಕೃತಜ್ಞತೆ ಸಲ್ಲಿಸಲಿಕ್ಕಾಗೋದಿಲ್ಲ. ಕೆಲವೊಬ್ಬರಿಗೆ ಶಬ್ದಾತೀತರಿರ್ತಾರೆ ಅವರು. ಶಬ್ದಾತೀತ ಅಂದ್ರೆ ಮಾತು ಮನಗಳಿಂದ ಅತ್ತತ್ತ ಮೀರಿದ ಅಂತಾರೆ ನಿಜಗುಣರು. ಅವರು ಮಾತಿಗೂ ಮನಕ್ಕೂ ಎಲ್ಲಕ್ಕೂ ಮೀರಿದವರು ಇರ್ತಾರೆ. ಅಂತ ಮಹಾತ್ಮರನ್ನ ಶಬ್ದದೊಳಗೆ ನಮ್ಗೆ ಕೃತಜ್ಞತೆ ಸಲ್ಲಿಸಲಿಕ್ಕಾಗುವುದಿಲ್ಲ. ಅದರ ಅಲ್ಪ ಮತಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸಲೇಬೇಕು. ಬಹಳ ಕರುಣಾಮೂರ್ತಿಗಳದಾರೆ, ನಮ್ಮ ಮೇಲೆ ವಿಶೇಷ ಕರುಣೆಯನ್ನು ಇಟ್ಟಾರೆ. ಕರುಣೆಯನ್ನು ಅವರು ನಮಗೆ ದಯಪಾಲಿಸಿದ್ದಾರೆ. ನಾಡಿನಲ್ಲಿ ಎಲ್ಲ ಕಡೆಗೂ ಅವರು ಪರಿಚಯವನ್ನು ಮಾಡಿಸಿದ್ರು. ಅಷ್ಟೇ ಅಲ್ಲದೆ ಅವರು ತಮ್ಮ ಹೃದಯದೊಳಗೆ ನಮ್ಮಂಥ ಸಾಮಾನ್ಯರಿಗೂ ಕೂಡ ತಮ್ಮ ಹೃದಯದೊಳಗೆ ಗುರು ಶ್ರೇಷ್ಠ, ಶಿಷ್ಯ ಸಾಮಾನ್ಯ ನೆನಪಿರಲಿ ನಿಮಗೆ. ಗುರು ಬಹಳ ದೊಡ್ಡವ ಅದನ್ನ. ಆ ಗುರು ತಮ್ಮ ಹೃದಯದೊಳಗೊಂದು ನನಗೊಂದು ಸ್ಥಾನ ಕೊಟ್ಟಾರಲ್ಲ, ಈ ಮಠದ ಮಗ ಅಂತ ಒಂದು ಪದ ಬಳಸಿದ್ರು ಅವರು. ನೀವೇನಪ್ಪ ಮೊನ್ನೆ ತಿರುಗಾಡ್ತಿರ್ಬೇಕಾದ್ರೆ ಒಂದು ಪದ ಬಳಸಿದ್ರು, ನೀವು ಮಠದ ಮಗ ಅದಿರಪ್ಪ, ಅದಕ್ಕಾಗಿ ನಿಮ್ಮ ಕಡೆಯನ್ನು ನಾವು ಹೆಚ್ಚು ಜಾಸ್ತಿ ಬರಲಿಲ್ಲ ಅಂತಂದ್ರು. ಈ ಮಠದ ಮಗ ಅನ್ನುವಂಥ ಶಬ್ದಕ್ಕಿಂತ ಈ ಜಗತ್ತಿನೊಳಗೆ ನನಗೆ ಶ್ರೇಷ್ಠವಾದ ಗೌರವ ಯಾವುದೂ ಇಲ್ಲ. ಹೀಗಾಗಿ ಅಪ್ಪಂಗಳಿಗೆ ನಾನು ಶಬ್ದ ಸುಮನವನ್ನು ಸಲ್ಲಿಸ್ತಾ ಇದ್ದೇನೆ. ಆ ನನ್ನ ಶಬ್ದ ಸುಮನ ಅನ್ನುವುದಕ್ಕಿಂತಲೂ ನಾನು ಭಕ್ತಿಯ ಸುಮನವನ್ನು ಅವರ ಪಾದಕ್ಕೆ ಅರ್ಪಿಸ್ತಾ ಇದ್ದೇನೆ. ಅಪ್ಪಗಳ ಕರುಣೆ ನಮ್ಮ ಮೇಲೆ ಯಾವಾಗಲೂ ಇರಲಿ ಅಂತ ನಾನು ಅಪ್ಪಗಳ ಶ್ರೀಚರಣಗಳಲ್ಲಿ ಭಕ್ತಿಯಿಂದ ಪ್ರಾರ್ಥಿಸಿ ಅಪ್ಪಗಳಿಗೆ ನಾನು ತುಂಬು ಹೃದಯದ ಭಕ್ತಿಯ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಹಾಗೆಯೇ ಬಸಮ್ಮ ತಾಯಿಯವರು, ಅವರನ್ನು ನಾನು ಇವತ್ತು ಸ್ಮರಿಸಲೇಬೇಕು. ಸಮಯ ನೋಡ್ಕೊಂತ ಹೇಳಕತ್ತೀನಿ, ಅವರನ್ನು ಸ್ಮರಿಸಬೇಕು. ಯಾಕೆ ಅಂತ ಕೇಳಿದ್ರೆ, ಹೋದ ವರ್ಷ ನಿಂಗಮ್ಮ ತಾಯಿಯವರು ನನ್ನ ಮುಂದೆ ಕುಂತು ಪ್ರಸಾದ ಬಡಿಸ್ತಾ ಇದ್ರು. ಏನು ಸುಂದರ ಸುಂದರ ಮಾತುಗಳು, ಅವ್ರ ಮಾತುಗಳು ನನಗೆ ಈಗಲೂ ಕಿವಿಯೊಳಗೆ ಅದನ್ನು ಅದು ಗುಂಗಿ ಹೊಡೆದ ಥರ ಅದನ್ನು ನನಗೆ ನೆನಪಿಸಿಕೊಡ್ತದೆ. ಯಾಕಂದ್ರೆ ನಾನೊಂದು ಥರ ಭಾವನಾತ್ಮಕ ಜೀವಿ ಅದೀನಿ. ಹೀಗಾಗಿ ಅವರ ನೆನಪು ನನಗೆ ಕಾಡ್ತಿತ್ತು, ಕಾಡ್ತಾನೆ ಇರ್ತದೆ ಯಾವಾಗಲೂ. ಅವರು ವಿಶೇಷವಾಗಿ ಇರ್ತಾರೆ ಕೆಲವೊಬ್ಬರು. ಬಸಮ್ಮ ತಾಯಿಯವರು ಏನು ಮಾಡಿದ್ರು ಅಂದ್ರೆ ಆ ನೆನಪನ್ನು ನನಗೆ ಇಲ್ಲಿ ಇರೋ ತನಕ ಅದನ್ನು ಮರೆಸಿದ್ರು. ಯಾಕೆ ಅಂತ ಕೇಳಿದ್ರೆ ಅವರೂ ಕೂಡ ನಮ್ಮನ್ನು ಎಷ್ಟು ಪ್ರೀತಿಯಿಂದ ಅಂದ್ರೆ ಪ್ರಾಯಶಃ ಶಿವಬಸವ ಅವರನ್ನು ಎಷ್ಟು ಪ್ರೀತಿಯಿಂದ ಕಾಣ್ತಾರೆ ಅಷ್ಟೇ ಪ್ರೀತಿಯನ್ನು ನನಗೆ ಅವರು ಧಾರೆ ಎರೆದಾರೆ.
ನಮ್ಗೆ ಪ್ರಸಾದಕ್ಕೆ ಮತ್ತು ಬಹಳ ಮಗ ಅನ್ನುವಂಥ ಆತ್ಮೀಯತೆಯ ಆಶೀರ್ವಾದದ ಮಾತುಗಳನ್ನು ಅವರು ಹೇಳಿದರು. ನನಗೆ ಮಗನ ಸ್ಥಾನವನ್ನು ಕೊಟ್ಟಂಥ ಆ ತಾಯಿಯವರಿಗೆ ನಾನು ತ್ರಿಕರಣಪೂರ್ವಕವಾಗಿ ಭಕ್ತಿಯ ನಮನಗಳನ್ನು ಅವರಿಗೆ ಸಲ್ಲಿಸಿ ಅವರ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಹಾಗೆಯೇ ಇನ್ನೀರು ಪೂಜ್ಯರದಾರ, ಅವರನ್ನು ನಾನು ಸ್ಮರಿಸಲೇಬೇಕು. ಒಬ್ಬರು ಬಳಗಾನೂರದ ಅಪ್ಪುಗಳು, ಇನ್ನೊಬ್ಬರು ಆಶಿಂಗಾಳದ ಅಪ್ಪುಗಳು. ಎಷ್ಟು ಅವರು, ನಾನು ಯಾವಾಗಲೂ ಬಳಸೀನಿ, ನಾ ಕಿರಿದು ತಾ ಹಿರಿದು. ಇದು ಯಾವಾಗ ಭಾವ ಬರ್ತದಂದ್ರೆ ಪೂರ್ಣತ್ವಕ್ಕೆ ಹೋಗಿ ಮುಟ್ಟಿದವರಲ್ಲಿ ಮಾತ್ರ ಈ ಭಾವ ಬರ್ತದೆ. ಅವ್ರು ಯಾವಾಗಲೂ ನನ್ನ ಜೊತೆಗೆ, ಅವರು ಅಷ್ಟು ದೊಡ್ಡವರು. ನನಗೊಂದು ಮಹಾರೋಗ ಅಂದ್ರೆ ಏನು ರೋಗ ಅಂದ್ರೆ ಫೋನ್ ಹಚ್ಚೋದು ಒಂದು ಕಡಿಮೆ ಅದ ನಾನು. ಮತ್ತು ಫೋನ್ ಹಚ್ಚಿದ್ರೆ ಸೈಲೆಂಟ್ ಇರ್ತದೆ. ಯಾವಾಗಲೂ ನೋಡ್ತೀನಿ, ಯಾವಾಗ ಬಳಸ್ತಿರ್ತೀನಿ. ಆ ಅಪ್ಪುಗಳೇ ನನಗೆ ಫೋನ್ ಮಾಡಿ ಜೀವನದೊಳಗೆ ಭಾಳ ಮೂಲ್ಯವಾದಂಥ ಅಮೂಲ್ಯವಾದಂಥ ಮಾತುಗಳನ್ನು ಅವರು ಆಶೀರ್ವಾದ ರೂಪದೊಳಗೆ ನನಗೆ ಕರುಣಿಸಿದ್ದಾರೆ. ಯಾವತ್ತೂ ಅವರ ಕರುಣಾದೃಷ್ಟಿ ನನ್ನ ಮೇಲೆ ಅದ, ಇನ್ನು ಮುಂದೆಯೂ ಇರ್ತದ ಅನ್ನುವಂಥ ನಿರ್ಮಲ ನಂಬಿಕೆ ನನಗದ. ಆ ಪರಮ ಪೂಜ್ಯರು ಈರ್ವರೆಗೂ ಕೂಡ ನಾನು ಭಕ್ತಿಯ ನಮನಗಳನ್ನು ಪೂಜ್ಯರಿಗೆ ಸಲ್ಲಿಸ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ 11 ದಿವಸಗಳವರೆಗೆ ನನಗೆ ಎಲ್ಲರೂ ತಾವೆಲ್ಲ ಬಹಳ ಗುರು ಅನ್ನುವಂಥ ಭಾವದಿಂದ ತಾವು ಭಕ್ತಿಯ ಗೌರವವನ್ನು ತಾವು ಸಲ್ಲಿಸಿದಿರಿ. ಅವರಿವರ ಹೆಸರು ತಗೊಳಕ್ಕಾಗೋದಿಲ್ಲ. ನನಗೆ ಹೆಸರು ಯಾರ್ದು ಗೊತ್ತಿರ್ತದೆ, ಭಾಳ ಆದ್ರೆ ಒಬ್ಬಿಬ್ರು ಮೂರು ಜನರದಷ್ಟೇ ಗೊತ್ತದ. ಅವರನ್ನು ತಗೊಂಡಿವಿ ಅಂದ್ರೆ ಉಳಿದವರಿಗೆ ನೋವು ಕೊಟ್ಟಂಗೆ ಆಗ್ತದೆ. ವೇದಿಕೆ ಏನಂದ್ರೆ ಇನ್ನೊಬ್ಬರಿಗೆ ನೋವು ಕೊಡೋದಲ್ಲ, ಅವ್ರಿಗೆ ಗೊತ್ತಿರ್ತದೆ ನಮ್ಮ ಹೆಸರು ಅವ್ರ ಮನಸ್ಸಿನೊಳಗದಂತ ನಮ್ಮ ಒಡನಾಟಿಗಳಿದ್ದವ್ರಿಗೆ ಗೊತ್ತಿರ್ತದೆ. ಅವ್ರು ಮೂರ್ನಾಲ್ಕು ಜನರ ಹೆಸರು ತಗೊಂಡೇವಿ ಅಂದ್ರೆ ನಿಮಗೆಲ್ಲ ನಾನು ಮನಸ್ಸು ನೋಯಿಸ್ದಂಗೆ ಆಗ್ತದೆ. ಹೀಗಾಗಿ ನನ್ನ ಜೊತೆಗೆ ಒಡನಾಟವನ್ನು ಹೊಂದಿ ನನಗೆ ನೆರಳಂತೆ ಇದ್ದು ಬೇಕು ಬೇಡಗಳೆಲ್ಲವನ್ನು ಪೂರೈಸಿದಂಥ ಆ ಮಹಾತ್ಮರಿಗೂ ಶರಣರಿಗೂ ಆ ಗುರು ಅನ್ನುವಂಥ ಭಾವದಿಂದ ನಾನು ಏನೇ ಕೊಟ್ಟರು ಸಹಿತ ಅದನ್ನು ಬಹಳ ನಿರ್ಮಲ ಭಾವದಿಂದ ಸ್ವೀಕಾರ ಮಾಡಿದಂಥ ಎಲ್ಲ ತಾಯಂದಿರಿಗೂ ಶರಣರಿಗೂ ಕೂಡ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಪುಣ್ಯಾತ್ಮರೇ, ನಿನ್ನೆ ಮಹಾತ್ಮರದು ಆಶೀರ್ವಚನ ಆಗಲಿಲ್ಲ, ಆದರೆ ಇವತ್ತು ಆಶೀರ್ವಚನವನ್ನು ಕೇಳೋಣ ಅಂತ ಹೇಳ್ತಾ ಮತ್ತೊಮ್ಮೆ ನನಗೆ ಅವಕಾಶವನ್ನು ಕೊಟ್ಟಂಥ ಅಪ್ಪಗಳ ಪುಣ್ಯಪಾದಗಳಿಗೆ ಭಕ್ತಿಯಿಂದ ವಂದಿಸಿ ತಮ್ಮೆಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ. ಏನು ಅಂದರೆ, ಈ ಪ್ರವಚನ ಹೇಗದಂದ್ರೆ ಇದೊಂದು ದೊಡ್ಡ ಸಾಗರದ, ಅದರೊಳಗೂ ನಿಜಗುಣ ಶಿವಯೋಗಿಗಳದು ಹಿಮಾಲಯಕ್ಕಿಂತಲೂ ಅಗಾಧವಾದದ್ದದ. ಈ ನನ್ನ ಪ್ರವಚನದೊಳಗೆ ತಮಗೆ ಇಷ್ಟವಾಗದೇ ಇದ್ದದ್ದು ಯಾವುದಾದ್ರೂ ಬಂದಿತ್ತು ಅಂದರೆ ಅದು ಅಪ್ಪಗಳ ಜೋಳಿಗೆ ಒಳಗೆ ಇಲ್ಲೇ ಹಾಕದೆ, ಬೇಕಾದದ್ದು ಯಾವುದಾದ್ರೂ ಒಂದು ಬಂದಿತ್ತು ಅಂದ್ರೆ ಅದನ್ನು ತಗೊಂಡು ಹೋಗ್ರಿ, ಬರದೇ ಇದ್ರೆ ಅದನ್ನು ಬಿಟ್ಟು ಹೋಗ್ಬಿಡ್ರಿ. ನೀವಂತಿರೋದು ಜೀವನ ಅಂದ್ರೆ ಏನು? ಆನಂದ ಇರೋದು ಅಷ್ಟೇ, ಆನಂದವಾಗಿರೋದು. ಹೀಗಾಗಿ ಪುಣ್ಯಾತ್ಮರೇ, ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ನುಡಿ ಸುಮನಗಳನ್ನು ಗುರುಚರಣಕ್ಕೆ ಅರ್ಪಿಸ್ತೀನಿ. ಎಲ್ಲರಿಗೂ ಶರಣ ಶರಣ.
ಈ ಕೈವಲ್ಯ ಪದ್ಧತಿಯ ಪ್ರವಚನ ಅತ್ಯಂತ ಕಠಿಣವಾದಂಥ ಶಾಸ್ತ್ರ. ಇದನ್ನು ಕೂಡ ಸರ್ವರಿಗೂ ಅತ್ಯಂತ ಸರಳವಾಗಿ ಅರ್ಥೈಸುವಂತೆ.